UK27 Kannada ನ್ಯೂಸ್ಗೆ ಸ್ವಾಗತ. ನಾನು ಅಮಿತ್. ಹುಕ್ಕೇರಿಯಲ್ಲಿ ಮೂರನೇ ಬಾರಿಗೆ ಹ್ಯಾಟ್ರಿಕ್ ಪ್ರಧಾನಿಯಾದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಪ್ರಮಾಣವಚನದ ಅಂಗವಾಗಿ ವಿಜಯೋತ್ಸವವನ್ನು ಆಚರಿಸಲಾಯಿತು.
ವಂದೇ ವಂದೇ! ಮೂರನೇ ಬಾರಿ ಪ್ರಧಾನಮಂತ್ರಿ ಆಗುತ್ತಿರುವ ನರೇಂದ್ರ ಮೋದಿ ಅವರಿಗೆ. ಆತ್ಮೀಯ ಬಂಧುಗಳೇ, ಇತಿಹಾಸದಲ್ಲಿ ಬರೆದಿಡುವಂತ ಒಂದು ಅತ್ಯಂತ ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂತ ಕ್ಷಣ ಇದು, ಆನಂದದ ಕ್ಷಣ. ಸೊ ಇವತ್ತು ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಈಗ ಪ್ರಮಾಣ ವಚನ ಸ್ವೀಕಾರವನ್ನ ಮಾಡ್ತಾ ಇದ್ದಾರೆ, ಮಾಡಿದ್ರು. ಸೊ ಇದೊಂದು ಇತಿಹಾಸದಲ್ಲಿ ಎರಡನೆಯ ಪ್ರಧಾನಿ. ಮೊದಲನೆಯ ಪ್ರಧಾನಿ ನೆಹರು ಅವರು ಮೂರು ಬಾರಿ ಆದ್ರು. ಈಗ ಎರಡನೆಯ ಪ್ರಧಾನಿ ಕಂಟಿನ್ಯೂಯಸ್ ಆಗಿ, ನಿರಂತರವಾಗಿ ಮೂರನೆಯ ಬಾರಿ ಆದಿದ್ದು ನರೇಂದ್ರ ಮೋದಿ ಅವರು. ಸೊ ಇವತ್ತು ಇಡೀ ದೇಶದಲ್ಲಿ ಸಂಭ್ರಮದ ವಾತಾವರಣ ಇದೆ. ಸೊ ಅಂತ ಒಂದು ಶ್ರೇಷ್ಠ ದಿನವನ್ನ ನಾವು ಇವತ್ತು ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಈ ಚುನಾವಣೆಯಲ್ಲಿ ಸ್ವಲ್ಪ ಕೆಲವೊಂದು ಸೋತದ್ದು, ಕ್ಯಾಂಡಿಡೇಟ್ಗಳ ಸೋತ ತಕ್ಷಣನೇ, ಕಡಿಮೆ ಆದ ತಕ್ಷಣನೇ ದುಷ್ಟ ಶಕ್ತಿಗಳು ಎದ್ದು ಕುಣಿತಾ ಇದ್ದಾವೆ. ಅವ್ರಿಗೆ ಹೇಳ್ತೀವಿ, ಸೋತಿದಾರಷ್ಟೇ, ಸತ್ತಿಲ್ಲ, ಇನ್ನೂ ಬದುಕಿದ್ದೇವಿ. ಸೊ ಈ ದೇಶವನ್ನ ರಕ್ಷಣೆ ಮಾಡೋದು ನಮಗ್ ಗೊತ್ತು. ಇನ್ನು ಕೆಲವೊಂದ್ ಜನ ಏನೇನೋ ಮಾತಾಡ್ತಾರೆ. ಹೈದರಾಬಾದ್ನಲ್ಲಿ ಕೆಲವೊಂದು ಕಿಡಿಗೇಡಿ ಮುಸ್ಲಿಮ್ರು ಹೇಳ್ತಾರೆ, ಬಾಬರ್ ಮಸೀದಿ ಮತ್ತೆ ಕಟ್ತೀವಿ, ಮಂದಿರವನ್ನ ಕೆಡವ್ತೀವಿ. ಅವ್ರು ಯಾರು ಮಾತಾಡ್ತಾ ಇದಾರಲ್ಲ, ನಾಲ್ಗೆ ನಾಲ್ಗೆ ಸೀಳಿಡ್ತೀವಿ. ಈ ದೇಶದಲ್ಲಿ ಹಿಂದೂಗಳು ಜೀವಂತವಾಗಿದ್ದೀವಿ ಅಂತ ನಾವು ನೆನಪಿಟ್ಕೊಳ್ಳಿ. ನಿಮ್ಮಂಥವ್ರು ಗಜನಿ, ಗೋರಿ, ಬಾಬರ್, ಟಿಪ್ಪು ಸುಲ್ತಾನ್ವರೆಗೆ ಈ ದೇಶದಲ್ಲಿ ಹುಗುದು ಹುಗುದು ಹಾಕಿದ್ದೇವೆ. ಸೊ ನಿಮ್ಮನ್ನು ಈ ರೀತಿಯ ಮಾತನಾಡುವಂಥವರನ್ನ ಇದೇ ಮಣ್ಣಿನಲ್ಲೇ ಹುಗುದು ಹಾಕ್ತೀವಿ ಅಂತ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಸೋತಿದ್ದೀವಿ, ಸತ್ತಿಲ್ಲ, ಜೀವಂತವಾಗಿದ್ದೀವಿ. ಸೊ ಇನ್ನೂ 100 ವರ್ಷ ಹೋದ್ರು ಕೂಡ ಅಯೋಧ್ಯದ ಒಂದು ಕಲ್ಲು ಕೂಡ ನೀವು ಅಲ್ಲಾಡ್ಸಕ್ ಸಾಧ್ಯ ಇಲ್ಲ ಅಂತ ಅನ್ನುವಂಥದ್ದು ನಾನು ಹೇಳ್ತೇನೆ.
ಬಾಬರ್ ಅಲ್ಲ, ಬಾಬರ್ನ ಅಪ್ಪ ಬಂದ್ರು ಕೂಡ ಇದನ್ನು ನಾವು ಮುಟ್ಟಕ್ ಕೊಡುವುದಿಲ್ಲ. ಹಿಂದೂ ಸಮಾಜ ತಾಕತ್ತಿದೆ. ಹಿಂದೂ ಸಮಾಜದಲ್ಲಿ ಇವತ್ತು ರಾಷ್ಟ್ರೀಯತೆ, ದೇಶಭಕ್ತಿ ಇದೆ. ಸೊ ಈ ದೇಶದಲ್ಲಿ ಹುಟ್ಟಿದಿರಿ, ಈ ದೇಶದ ಬಗ್ಗೆ ಭಕ್ತಿಯಿಂದ, ಗೌರವದಿಂದ ಬದುಕೋದನ್ನು ಕಲಿಬೇಕು. ಸೊ ಏನೋ ಆಗ್ಬಿಟ್ಟಿದೆ ಅಂತನ್ನುವಂಥದ್ದು ಏನೂ ಆಗಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಈ ದೇಶದ ಅಭಿವೃದ್ಧಿ ಆಗತ್ತೆ, ಹಿಂದುತ್ವದ ಆಚರಣೆ ಆಗತ್ತೆ. ಹಿಂದೂ ಸಮಾಜ ತನ್ನ ತಪ್ಪಿನ ಅರಿವೇ ಆಗಿದೆ. ಸೊ ಇವತ್ತು ಜಾಗೃತಿಯಾಗಿ ಮುಂದಿನ ದಿನಗಳಲ್ಲಿ ನರೇಂದ್ರ ಮೋದಿಗೆ ಇಡೀ ದೇಶದ 140 ಕೋಟಿ ಜನ ಕೈ ಜೋಡಿಸ್ತಾರೆ ಅಂತನ್ನುವಂಥ ವಿಶ್ವಾಸ ನಮಗಿದೆ. ಹಾಗಾಗಿ ನಾನು ಹೇಳ್ತಾ ಇರೋದು, ಈಗೇನು ಸಣ್ಣ ಪುಟ್ಟ ಕೆಲವೊಂದು ಜನ ಅದು ಇದು ಅಂತ ಹೇಳ್ತಾ ಇದಾರಲ್ಲ, ಅದು ಬಿಟ್ಟು ಬಿಡಿ. ದೇಶಕ್ಕೆ ಬದ್ಧರಾಗಿರಿ, ದೇಶಭಕ್ತರಾಗಿರಿ. ಒಟ್ಟಿಗೆ ಬದುಕೋದು ಹೇಗೆ ಅಂತನ್ನೋದು ಯೋಚನೆ ಮಾಡಿ. ಪ್ರತ್ಯೇಕತೆಯ ಅಥವಾ ಬಾಬರ್ ಮಸೀದಿಯ ಅಥವಾ ಇನ್ಯಾವುದೋ ಪಾಕಿಸ್ತಾನದ ಕನಸು ಕಾಣ್ತಾ ಇದ್ರೆ ಅದು ನುಚ್ಚು ನೂರು ಮಾಡುವಂತಹ ಶಕ್ತಿ ಹಿಂದೂ ಸಮಾಜದಲ್ಲಿ, ಭಾರತೀಯರಲ್ಲಿ, ನರೇಂದ್ರ ಮೋದಿಯಲ್ಲಿ ಶಕ್ತಿ ಇದೆ ಅಂತನ್ನುವಂಥದ್ದು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಸೊ ಈ ಸಂದರ್ಭದಲ್ಲಿ ನಾವು ನರೇಂದ್ರ ಮೋದಿಯವರ ಜೊತೆಗೆ ಕೈ ಜೋಡಿಸಬೇಕು, ನಾವೆಲ್ಲ ಒಟ್ಟಾಗಿರಬೇಕು. ಇಲ್ಲಿ ಜಾತಿ, ಇಲ್ಲಿ ಮತ, ಇಲ್ಲಿ ರಾಜಕೀಯ ಪಕ್ಷಗಳು ಯಾವುದೇ ಭೇದ ಇಲ್ಲದೆ ನಾವೆಲ್ಲ ಹಿಂದೂ, ನಾವೆಲ್ಲ ಭಾರತೀಯರು ಅಂತನ್ನುವಂಥ, ಭಾರತ ಮಾತೆಯ ಮಕ್ಕಳು ಅನ್ನುವಂಥ ಭಾವನೆಯಿಂದ ಒಟ್ಟಾಗಿ ಬದುಕುವಂಥ ಪ್ರಕ್ರಿಯೆ ಈ ನರೇಂದ್ರ ಮೋದಿಯವರ ಪ್ರಮಾಣ ವಚನ ಸ್ವೀಕಾರ ಮಾಡಿದಂಥ ದಿನದಲ್ಲಿ ಸಂಕಲ್ಪ ತೊಡೋಣ ಅಂತ ಹೇಳಿ ನನ್ನ ಮಾತನ್ನು ನಾನು ಮುಗಿಸ್ತಾ ಇದ್ದೇನೆ.